ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಎಂಟಿ ಸಾಲಗಳ ಬಡ್ಡಿ ಮನ್ನಾ ಅವಧಿಯಲ್ಲಿ ಏಪ್ರಿಲ್ ಮೂವತ್ತರವರೆಗೆ ವಿಸ್ತರಿಸುವಂತೆ ಸರ್ಕಾರಕ್ಕೆ ಮನವಿ. ಡಕಾಯಿತಿ ಮಾಡಲು ಸಂಚು ರೂಪಿಸುತ್ತಿದ್ದ ನಾಲ್ಕು ಜನ ಆರೋಪಿತರ ಬಂಧನ, ಮಾರಕಾಸ್ತ್ರ ವಶ, ಓರ್ವ ಪರಾರಿ. ಕನ್ನಡ ಮಾಧ್ಯಮ ಶಿಕ್ಷಣಕ್ಕೆ ಉತ್ತೇಜನ ನೀಡುವ ಉದ್ದೇಶದಿಂದ ಪ್ರತಿಭಾವಂತ ಮೂವತ್ತು ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡಲು ತೀರ್ಮಾನ, ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಸುದ್ದಿಯ ವಿವರಗಳು. ರಾಜ್ಯವು ಬರಗಾಲಕ್ಕೆ ತುತ್ತಾಗಿ ರೈತರು ಆರ್ಥಿಕ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಇಂತಹ ಸಮಯದಲ್ಲಿ ರಾಜ್ಯದ ರೈತರ ಸಾಲವನ್ನು ಸಂಪೂರ್ಣವಾಗಿ ಮನ್ನಾ ಮಾಡಬೇಕು. ಸತತವಾಗಿ ರಾಜ್ಯದ ರೈತರು ಅತಿವೃಷ್ಟಿ ಮತ್ತು ಅನಾವೃಷ್ಟಿಗೆ ಸಿಲುಕುತ್ತಿದ್ದಾರೆ. ಬೆಳಗಾವಿ ಅಧಿವೇಶನದಲ್ಲಿ ಸರ್ಕಾರವು ಎಂಟಿ ಸಾಲಗಳ ಬಡ್ಡಿ ಮನ್ನಾ ಘೋಷಣೆ ಮಾಡಿದೆ. ಆದರೆ ರೈತರಿಗೆ ಅಸಲನ್ನು ಕಟ್ಟಲು ಫೆಬ್ರವರಿ ಇಪ್ಪತ್ತೆಂಟರವರೆಗೆ ಕಾಲ ಅವಕಾಶ ನೀಡಿದೆ. ಇದು ಯಾವ ಮಾನದಂಡದ ಆಧಾರದ ಮೇಲೆ ಸರ್ಕಾರ ಘೋಷಣೆ ಮಾಡಿದೆ ತಿಳಿಯುತ್ತಿಲ್ಲ. ಏಕೆಂದರೆ ರೈತರ ಬೆಳೆಗಳು ಮಾರ್ಚ್ ಏಪ್ರಿಲ್ ವರೆಗೆ ರಾಶಿ ಕಟವು ನಡೆಯುತ್ತವೆ. ಆದುದರಿಂದ ಮಾರುಕಟ್ಟೆಗೆ ಮಾರಿ ಹಣ ಕಟ್ಟಬೇಕಾಗುತ್ತದೆ. ಒಂದು ಕಡೆ ಬರಗಾಲ ಘೋಷಣೆ ಮಾಡಿ ಅವರಿಗೆ ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ಹಣ ಸಹಿತ ರೈತರಿಗೆ ಇನ್ನು ಕೊಟ್ಟಿಲ್ಲ. ನೀರಾವರಿ ಪ್ರದೇಶದ ರೈತರು ಕಬ್ಬು ಕಾರ್ಖಾನೆಗೆ ಪೂರೈಸಿ ಮೂರು ನಾಲ್ಕು ತಿಂಗಳಾದರೂ ಕಬ್ಬಿನ ಹಣ ರೈತರಿಗೆ ಪಾವತಿ ಮಾಡುತ್ತಿಲ್ಲ. ರೈತರು ಫೆಬ್ರವರಿ ಇಪ್ಪತ್ತೆಂಟರ ಒಳಗೆ ಕಟ್ಟಲು ಹೇಗೆ ಸಾಧ್ಯ? ನಿಜವಾಗಿಯೂ ರೈತರಿಗೆ ಬಡ್ಡಿ ಮನ್ನಾ ಮಾಡುವ ಉದ್ದೇಶವಿದ್ದರೆ ಕೂಡಲೇ ಕಾರ್ಖಾನೆಗಳಿಂದ ಹಣವನ್ನು ಕೊಡಿಸಬೇಕು. ಕಾರ್ಖಾನೆಗಳು ಕಬ್ಬು ಪೂರೈಸಿದ ರೈತರಿಗೆ ಹದಿನೈದು ದಿವಸದೊಳಗಾಗಿ ಹಣ ಪಾವತಿಸುವ ನಿಯಮವಿದೆ. ಇದನ್ನು ಮೀರಿದರೆ ರೈತರಿಗೆ ಸರ್ಕಾರದ ನಿಯಮದಂತೆ ಹದಿನಾಲ್ಕು ಬಡ್ಡಿ ಸಹಿತ ಹಣವನ್ನು ಕೊಡಿಸಬೇಕು ಎಂದರು. ಈ ಬಜೆಟ್ ಅಧಿವೇಶನದಲ್ಲಿ ರಾಜ್ಯದ ಎಲ್ಲ ಶಾಸಕರು, ಮಂತ್ರಿಗಳು ಒಕ್ಕೊರಲಿನಿಂದ ಈ ರೈತರ ಬಗ್ಗೆ ಚರ್ಚೆ ನಡೆಸಿ ಬಡ ರೈತರಿಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ ಸ್ವಾಮಿ ಆಗ್ರಹಿಸಿದ್ದಾರೆ.
ಕ್ರಷಿಂಗ್ ಚಾಲೂ ಮಾಡಿವೆ. ಸರ್ಕಾರದ ಕಾನೂನಿನ ಪ್ರಕಾರ ಕಾರ್ಖಾನೆಗೆ ಕಬ್ಬು ಪೂರೈಸಿದ ನಂತರ ರೈತರಿಗೆ ಹದಿನೈದು ದಿವಸಕ್ಕೆ ಪಾವತಿಯನ್ನು ಮಾಡಬೇಕು. ಒಂದು ವೇಳೆ ಹದಿನೈದು ದಿವಸದಲ್ಲಿ ಮಾಡದೇ ಇದ್ದರೆ ಹದಿನಾಲ್ಕು ಪ್ರತಿಶತ ಬಡ್ಡಿ ಸೇರಿಸಿ ಕೊಡಬೇಕನ್ನುವಂಥ ಕಾನೂನಿದೆ. ನಮ್ಮ ರಾಜ್ಯವು, ಅದರಲ್ಲಿ ನಮ್ಮ ಬೀದರ್ ಜಿಲ್ಲೆ ಸತತವಾಗಿ ಒಂದು ವರ್ಷ ಅತಿವೃಷ್ಟಿ, ಇನ್ನೊಂದು ವರ್ಷ ಅನಾವೃಷ್ಟಿ. ಹೀಗಾಗಿ ನಮ್ಮ ಜಿಲ್ಲೆಯ ರೈತರು ಬರಗಾಲಕ್ಕೆ ತುತ್ತಾಗಿ ಆರ್ಥಿಕ ಸಂಕಷ್ಟ ಅನುಭವಿಸ್ತಿದ್ದಾರೆ. ಇಂಥದ್ರಲ್ಲಿ ಇವತ್ತು ನಮ್ಮ ರಾಜ್ಯ ಸರ್ಕಾರವು ಹಾಗೂ ನಮ್ಮ ಜಿಲ್ಲಾಡಳಿತ ಇವತ್ತು ರೈತರಿಗೆ ಅವರ ನೆರವಿಗೆ, ಅವರ ಬದುಕು, ಅವರು ದುಡಿದ ಕಷ್ಟಪಟ್ಟಂಥ ಕೃಷಿಯ ಆ ಬೆಲೆ ಮೌಲ್ಯ ಅವರಿಗೆ ಸಿಗದಂತೆ ಸಿಗುವಂತೆ ಮಾಡ್ತಾ ಇಲ್ಲ. ಇದು ಬಹಳ ಖೇದಕರವಾಗಿದೆ. ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ರಾಜ್ಯ ಸರ್ಕಾರದ ಸರ್ಕಾರವು ಮುಖ್ಯಮಂತ್ರಿಗಳು ರೈತರ ಎಮ್ ಟಿ ಸಾಲಗಳ ಬಡ್ಡಿ ಮನ್ನಾ ಅನ್ನುವಂಥ ಘೋಷಣೆ ಮಾಡಿದರು. ನಾವು ಇಡೀ ರಾಜ್ಯದ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕನ್ನುವಂಥ ಒತ್ತಾಯ ಸರ್ಕಾರಕ್ಕೆ ಸತತವಾಗಿ ಮಾಡ್ತಾ ಬಂದೀವಿ. ಆದರೆ ಎಮ್ ಟಿ ಸಾಲಗಳ ಬಡ್ಡಿ ಮನ್ನಾ ಮಾಡಿದ್ದಾರೆ, ಅದನ್ನೂ ಸಹ ತೋರಿಕೆಗಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಕಾರಣ, ನಮ್ಮ ರೈತರು ರಬ್ಬಿ ಬೆಳೆಯಲ್ಲಿ ಕುಸುಬಿ, ಕಡಲೆ, ತೊಗರಿ, ಬೇರೆ ಬೇರೆ ಯಾವುದೇ ಬೆಳೆ ಇದ್ದರೂ ರಬ್ಬಿಯಲ್ಲಿ ಮಾರ್ಚು ಏಪ್ರಿಲ್ ಕಟಾವದಲ್ಲಿ ಇರ್ತದೆ. ಅವು ಮಾರುಕಟ್ಟೆಗೆ ಹಾಕಿ ಹಣ ತರಬೇಕು. ಹಾಗೂ ಕಬ್ಬು ಪೂರೈಸಿದ ಕಾರ್ಖಾನೆಯವರಂತೂ ನವೆಂಬರ್ ಹಿಡಿದು ದುಡ್ಡು ಕೊಡ್ತಾ ಇಲ್ಲ. ಒಂದು ವರ್ಷ ಅವ ಹೊಲದಲ್ಲಿ ಬೆಳೆಸಿ ಆ ನಂತರ ನಾಲ್ಕು ತಿಂಗಳಾದರೂ ಕಾರ್ಖಾನೆಯವರು ದುಡ್ಡು ಕೊಡ್ತಾ ಇಲ್ಲ. ಯಾಕಂದ್ರೆ ಅವ್ರಿಗೆ ಏನಾಗಿದೆ, ನಾವು ಎಷ್ಟೇ ದಿವ್ಸ ಕೊಟ್ಟರು ಬಡ್ಡಿ ಅಂತೂ ಕೇಳೋದಿಲ್ಲ, ನಾವು ಗಂಟೆ ಕೊಡೋದಲ್ಲ, ನಾವು ಯಾಕೆ ಅವರಿಗೆ ಲಘು ಪೇಮೆಂಟ್ ಮಾಡ್ಬೇಕನ್ನುವಂಥ ಒಂದು ಭಾವನೆ ಇಟ್ಕೊಂಡಾರ. ಅದಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ನಾಲ್ಕೈದು ಸಾರಿ ಮೌಖಿಕವಾಗಿ ಭೇಟಿಯಾಗಿ, ನೋಡ್ರಿ ಜಿಲ್ಲಾಧಿಕಾರಿಗಳೇ, ಬರೇ ನಾವು ರೈತರು ಪ್ರತಿಭಟನೆ ಅಲ್ಲ ಸರ, ಕಬ್ಬಿನ ಏನು ಸರ್ಕಾರ ಎಮ್ ಟಿ ಸಾಲಗಳ ಬಡ್ಡಿ ಮನ್ನಾ ಮಾಡಿದ ಕಬ್ಬಿನ ಹಣ ಇಸ್ಕೊಡ್ರಿ ಅಂದಾಗ ನಾನು ಆಯಿತು ಫುಡ್ ಡೈರೆಕ್ಟ್ರಿಗೆ ಮಾತಾಡ್ತೀನಿ, ನೋಟಿಸ್ ಇಶ್ಯೂ ಮಾಡ್ತೀನಿ ಅಂದರು. ಇವತ್ತು ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಸಕ್ಕರೆ ಕಾರ್ಖಾನೆಗಳು ಜಿಲ್ಲಾಡಳಿತ ಅಲ್ಲ, ಮುಖ್ಯಮಂತ್ರಿಗಳಿಗೆ ಅಂಜಲತ್ತಿಲ್ಲ. ಯಾಕಂದ್ರೆ ಸರ್ಕಾರ ನಡೆಸ್ತಕ್ಕಂಥದ್ದೇ ಕಾರ್ಖಾನೆಗಳು. ಇವತ್ತು ಅಲ್ಲಿ ಎಂ ಪಿ ಇರ್ಬೋದು, ಮಂತ್ರಿ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಅವರೆಲ್ಲರೂ ಶುಗರ್ ಫ್ಯಾಕ್ಟ್ರಿ ಒಳಗಿದ್ದಾರೆ. ಅದಕ್ಕಾಗಿ ಯಾವ ಸರ್ಕಾರನೂ ಅವರು ಬೆಂಡ್ ಆಗ್ತಕ್ಕಂಥದ್ದಿಲ್ಲ. ಅವ್ರಿಗೆ ಬೇಕಾದಂಥ ಕಾರ್ಖಾನೆಯಲ್ಲಿ ಎಮ್ ಡಿ ಪ್ರೈವೇಟ್, ಮೊದಲೆಲ್ಲ ಸರ್ಕಾರ ಎಮ್ ಡಿಗಳಿದ್ದು, ಇವತ್ತು ಪ್ರೈವೇಟ್ ಎಮ್ ಡಿ ಮಾಡ್ಕೊಂಡ್ರ. ಅವ್ರಿಗೆ ಬೇಕಾದಂಥದ್ದು ಕಾನೂನು ರೂಪಿಸ್ಕೊಂಡು ರೈತರ ಶೋಷಣೆ ಆಗ್ಲತ್ತ. ಅದಕ್ಕೆ ನಾವು ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ನಮ್ಮ ಡೈನಮಿಕ್ ಮಂತ್ರಿನೇ ಅಂತೇವೆ, ನಮ್ಮ ತಾಲೂಕಿನ ಶಾಸಕರು ಇದ್ದಾರೆ, ಅವರಿಗೆ ಫೋನ್ ಮುಖಾಂತರ ನಾನು ಮಾತಾಡಿದ್ದೆ. ಸರ್, ಎಮ್ ಟಿ ಸಾಲಗಳ ಬಡ್ಡಿ ಮನ್ನಾ ಏನಾಗಿದೆ ಅದನ್ನು ಫೆಬ್ರವರಿ ಇಪ್ಪತ್ತೆಂಟಕ್ಕೆ ರೈತರಿಗೆ ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ, ಏಪ್ರಿಲ್ವರೆಗೆ ವಿಸ್ತರಣೆ ಮಾಡಿಸ್ಲಿಕ್ಕೆ ಹಚ್ಚಿರಿ ಅಂದಾಗ ನೀವು ಹೇಳೋದು ಸೂಕ್ತದ, ಮಾತಾಡ್ತೀನಿ ಅಂದಾರ. ಏನು ಮಾಡ್ತಾರೋ ಗುರ್ತಿಲ್ಲ. ಅದೇ ರೀತಿ ಚವ್ಹಾಣ್ ಅವರಿಗೂ ಮಾತಾಡೀನಿ, ಬೆಲ್ದಾಳೆಯವರಿಗೂ ಆಡೀನಿ. ನಮ್ಮ ಶರಣು ಸಲ್ಗಾರಂತೂ ನಮಗೆ ಎಲ್ಲಕ್ಕಿಂತ ದುಃಖದ ವಿಷಯ ಇವತ್ತು ನಾವು ಹೇಳಬಾರ್ದು, ಅವ್ರು ಫೋನೇ ಎತ್ತಲ್ರಿ. ಯಾಕೆ ಎತ್ತ ಇಲ್ಲ ಅಂಬೋದು ಭೀ ನಮಗೊಂದು ಅರ್ಥ ಆಗ್ತಾ ಇಲ್ಲ. ಭಾಳ ಸಾರಿ ಮೊನ್ನೆ ಗ್ಯಾರಕ್ಕೆ ಹನ್ನೊಂದಕ್ಕೆ ಎತ್ತರ, ಮಂತ್ರಿ ಎತ್ತರ, ನಾವು ಮುಖ್ಯಮಂತ್ರಿ ಪರಿಚಯ ಮಾಡೀವಿ, ಕ್ಯಾಬಿನೆಟ್ ಮಂತ್ರಿಗಳು ಕೃಷಿ ಮಂತ್ರಿಗೆ ಮಾತಾಡಿ ಫೋನ್ ಅವ್ರು ಒಂದೇಳೆ ಕ್ಯಾಬಿನೆಟ್ದಲ್ಲಿ ಮೀಟಿಂಗ್ ಇದ್ದರು ಆಮೇಲಾದರೂ ಮಾತಾಡ್ತಾರ ಅಥವಾ ಪಿ ಎರ್ ಎತ್ತರ, ಇವ್ರು ಪಿ ಎನೂ ಫೋನ್ ಎತ್ತಲ್ಲ, ಅವರು ಎತ್ತಲ್ಲ. ನಾನು ಫೋನಿನಾಗೂ ಹೇಳ್ದೆ, ನೀವು ಏನು ಫೋನ್ ಎತ್ತೀರಿ ಅದಕ್ಕೆ ನಿಮಗೆ ಮೊದಲು ಎಲ್ಲಕ್ಕಿಂತ ದೊಡ್ಡ ಅಭಿನಂದನೆ ಅಂತ ಫೋನಿನಾಗ ಹೇಳೀನಿ. ಇವತ್ತೊಬ್ಬರು ಶಾಸಕರಾಗಿ ನಾವು ರೈತ ಸಂಘದವ್ರು ಇದ್ದೇವೆ, ನಮ್ಮ ಮನೀದ ಕೆಲಸ ಯಾವತ್ತೂ ಕೇಳಲ್ಲ ಸರ್. ನಮ್ದು ಏನಿದ್ರೆ ಇಡೀ ಜಿಲ್ಲೆಯ ರೈತರ ಬಗ್ಗೆ ನಾವು ಮಾತಾಡ್ತೀವಿ, ಫೋನ್ ಎತ್ತಕ್ಕಂಥ ಕೆಲಸ ನೀವು ಮಾಡ್ರಿ ಅಂದಾಗ ಆಯಿತು ನಾಡ್ದಿಗೆ ನನಗೆ ನೆನ್ಪು ಕೊಡ್ರಿ ಅಂತಾರೆ. ಮತ್ತೆ ನಾನು ಕ್ಯಾಬಿನೆಟ್ದಾಗ ನಾವ್ಯಾಕೆ ನೆನ್ಪು ಕೊಡ್ಬೇಕು ನಿಮ್ಗೆ ಹೇಳಿ ಈ ವಿಷಯ ಅದ, ಕಬ್ಬಿನ ಹಣ ಕೊಡಿಸ್ರಿ, ಆಮೇಲೆ ರೈತರದು ಎಮ್ ಟಿ ಸಾಲಗಳ ಎಕ್ಸ್ಟೆನ್ಷನ್ ಮಾಡಿರಿ. ಇವತ್ತು ಬರಗಾಲ ಬಿದ್ದಿದೆ, ಬರಗಾಲ ಹಣ ಎನ್ ಡಿ ಆರ್ ಎಫ್ದು ಇಲ್ಲ, ಎಸ್ ಡಿ ಆರ್ ಎಫ್ದು ಇಲ್ಲ, ಕೇಂದ್ರ ಸರ್ಕಾರ ಕೊಟ್ಟಿಲ್ಲ, ರಾಜ್ಯ ಸ-, ರಾಜ್ಯ ಸರ್ಕಾರದ ಪಾಲಿಂದಂತೂ ಕೊಡಬೇಕಲ್ರಿ. ಎಸ್ ಡಿ ಆರ್ ಎಫ್ ರಾಜ್ಯ ಸರ್ಕಾರದ ಹಿಂದೆ ಬೊಮ್ಮಾಯಿ ಮುಖ್ಯಮಂತ್ರಿಗಳಿದ್ದಾಗ ರಾಜ್ಯ ಸರ್ಕಾರದ ಪಾಲು ಅವ್ರದವ್ರು ಕೊಟ್ಟಿರು, ಕೇಂದ್ರ ಸರ್ಕಾರದಂದ್ರೆ ಎರಡು ರೈತರಿಗೆ ಆರು ಸಾವಿರ ಎಂಟುನೂರು ಆರು ಸಾವಿರ ಎಂಟುನೂರು ಬಂದಿತ್ತು. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಎರಡು ಸಾವಿರ ಹಾಕಿ ನಂತರ ಇನ್ನೂ ಯಾರಿಗೆ ಬಂದೋ ಗೊತ್ತಿಲ್ಲ. ಆದ್ರೆ ಎಸ್ ಡಿ ಆರ್ ಎಫ್ ಅವ್ರು ಕೊಟ್ಟ ನಂತರ ಕೇಂದ್ರ ಸರ್ಕಾರದ್ದು ಬರಲಿ ಅಂದ್ರೆ ಇವತ್ತು ಎಕರೆ ಒಂದು ಎಕರೆ ಬೆಳೆ ನಮ್ಮ ಲಾಸ್ ಆದ್ರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಲಾಸ್ ಇದೆ ನಮ್ಗೆ. ನಮಗೆ ಸರ್ಕಾರ ಕೊಡ್ತಕ್ಕಂಥದ್ದು ಬರೀ ಹೆಕ್ಟ್ರಿಗೆ ಆರು ಸಾವಿರ ಎಂಟುನೂರು ಅಂದ್ರೆ ಎಕರೆಗೆ ಎರಡು ಸಾವಿರ. ನಾವು ಬೀಜ ಉಳುಮೆ ಬೀಜ ಹಚ್ಚೋಸ್ತನ ಒಂದು ಎಕರೆ ಜಮೀನಿಗೆ ಕಟಾವು ಇದು ಕಲ್ಟಿವೇಷನು ಆಮೇಲೆ ಬೀಜ ಗೊಬ್ಬರ ಅಂದ್ರೆ ಹತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ ಸರ್. ನಮ್ಗೆ ಕೊಡೋದೇ ಸರ್ಕಾರ ಎಕರೆಗೆ ಎರಡು ಸಾವಿರ. ಆದ್ರೆ ಇದರಲ್ಲೂ ಸಹ ತಾರತಮ್ಯ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಬೆಳೆ ವಿಮೆ ಕಟ್ಟಿದಂಥ ರೈತರಿಗೆ ಬರಗಾಲ ಬಿದ್ದಿದೆ, ಸರ್ಕಾರ ಘೋಷಣೆ ಮಾಡಿದೆ, ಬೆಳೆ ವಿಮೆ ಕಂಪನಿಯವರು ಇವತ್ತಿಗೆ ದುಡ್ಡು ಕೊಡ್ತಾ ಇಲ್ಲ.
ಬೀದರ್ ಜಿಲ್ಲೆಯಲ್ಲಿ ಇವತ್ತಿನ ತನಕ ಮೂರು ತಿಂಗಳಾಯಿತು ರೈತರಿಗೆ ಪೇಮೆಂಟ್ ಸಿಕ್ಕಿಲ್ಲ. ಮೂರು ತಿಂಗಳಿಂದ ರೈತರ ಆಗ ಕಬ್ಬು ತಕೊಂಡ್ರಂದ್ರೆ ಹದಿನೈದು ದಿವಸ ಒಳಗೆ ಅವ್ರು ಪೇಮೆಂಟ್ ಮಾಡಬೇಕು. ಇವತ್ತಿನ ತನಕ ಯಾರು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಈ ಪರಿಸ್ಥಿತಿ ಆಗಿದೆ ರೈತರದು. ಕಡೆ ಈ ಅದು ಅದಕ್ಕೆ ತಾವು ಈ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ, ದಯಮಾಡಿ ರೈತರ ಹಿತ ಕಾಪಾಡುವ ಕಾಪಾಡಲಿಕ್ಕೆ ತಾವು ಏನು ಸಹಕಾರ ಮಾಡೋದಿರಿ, ಈ ಬರಗಾಲ ಪರಿಸ್ಥಿತಿದಾಗ ಸಹಾಯ ಮಾಡಿರಿ. ಮತ್ತು ರೈತರ ಕಬ್ಬಿನ ಬೆಲೆ ಏನು ಬೆಲೆ ಎಮ್ ಎಸ್ ಪಿ ಪ್ರಕಾರ ಏನು ತಾವು ಸರ್ಕಾರದಿಂದ ಕೊಡೋದ ಈ ಬಾಡಿದವ್ರಿಗೆ ಹೇಳಿ ಕಸಿ ಅರ್ಜೆಂಟ್ ಹದಿನೈದು ದಿವಸ ಒಳಗೆ ಮಾಡಿ ಪೇಮೆಂಟ್ ಕೊಡ್ಬೇಕು. ಒಂದು ವೇಳೆ ಪೇಮೆಂಟ್ ಕೊಡೋಂದ್ರೆ ನಾವು ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಕಡೆ ಆರುನೂರು ಹಳ್ಳಿಯಲ್ಲಿ ಮೂವತ್ತು ಮೂವತ್ತೈದು ಸರ್ಕಲಲ್ಲಿ ನೂರ ಎಂಬತ್ತು ಸೊಸೈಟಿಯಲ್ಲಿ ಎಲ್ಲ ನಾವು ಸ್ಟ್ರೈಕ್ ರೈತರಿಗೆ ಒಕ್ಕಟ್ಟು ಹಾಕಿಸಿ ಸ್ಟ್ರೈಕ್ ಮಾಡೋದು ನಮ್ಮ ಉದ್ದೇಶ ಇದೆ. ಆದ ಕಾರಣ ನಾವು ಇಲ್ಲಿ ರೈತರ ಕಡೆಯಿಂದ ಹೋರಾಟ ಹೋರಾಟ ಮಾಡ್ತಾ ಇದ್ದೇವೆ. ರೈತರ ಕಡೆಯಿಂದ ನಮ್ಮ ಸ್ಟೇಟ್ ಲೆವೆಲ್ ಮೇಲೆ ಒಂದು ಬಾಡಿ ಮಾಡಿದ್ದಾರೆ. ಸರ್ವೋದಯ ಪಕ್ಷ ಒಂದು ಪಕ್ಷ ಉದ್ಭವ ಆಗಿದೆ. ಯಾಕಂದರೆ ಈ ನಮ್ಮ ರೈತರ ಕಾಳಜಿ ಅಸೆಂಬ್ಲಿದಲ್ಲಿ ಹೇಳೋರು ಯಾರು ಇಲ್ಲ, ಕೇಳೋರು ಯಾರು ಇಲ್ಲ. ಆದ ಕಾರಣದ ಒಂದು ಸರ್ವೋದಯ ಪಕ್ಷದಿಂದ ನಮ್ಮ ಸ್ಟೇಟ್ದವ್ರು ನನಗೆ ಬೀದರ್ ಜಿಲ್ಲೆ ಜಿಲ್ಲಾ ಅಧ್ಯಕ್ಷ ಮಾಡಿದ್ದಾರೆ. ನನ್ನ ಉದ್ದೇಶ ಒಂದೇ, ನಾ ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಸರ್ಕಲಲ್ಲಿ ಎಲ್ಲ ಹಳ್ಳಿಯಲ್ಲಿ ಪ್ರಚಾರ ಈ ಬರೋ ಎಲೆಕ್ಷನ್ ಒಳಗೆ ಪ್ರಚಾರ ಮಾಡಿ ಯಾರು ರೈತರಿಗೆ ಜಾಗೃತ ಮಾಡಬೇಕು, ರೈತರಿಗೆ ಒಕ್ಕಟ್ಟುಗೂಡಿಸ್ಬೇಕು, ರೈತರಿಗೆ ಏನು ತಕ್ಲೀಫ್ ಇದೆ ಅದು ಅದು ಸ್ಟ್ರೈಕ್ ಮಾಡಿ ಎಲ್ಲರೂ ಒಕ್ಕಟ್ಟಾಕಿಸಿ ಸರ್ಕಾರದಿಂದ ಕೊಡಿಸ್ಬೇಕಂತ ನಮ್ಮ ಉದ್ದೇಶ ಅಷ್ಟೇ ಇದೆ.
ಬೀದರ್ ನಿನ್ನೆ ರಾತ್ರಿ ಕುರುಬಖೇಳಗಿ ಗ್ರಾಮ ವ್ಯಾಪ್ತಿಯಲ್ಲಿನ ಧರಿ ಸಿದ್ದೇಶ್ವರ ಮಂದಿರದ ಹತ್ತಿರ ಭಾಲ್ಕಿ ಹುಮ್ನಾಬಾದ್ ರೋಡಿನ ಮೇಲೆ ಐದು ಜನ ಆರೋಪಿತರು ದರೋಡೆ ಮಾಡುವ ಉದ್ದೇಶದಿಂದ ಸಿದ್ಧತೆ ಮಾಡಿಕೊಂಡು ಮಾರಕಾಸ್ತ್ರಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಓಡಾಡುವ ವಾಹನಗಳಿಗೆ ತಡೆದು ನಿಲ್ಲಿಸಿ ವಾಹನಗಳಲ್ಲಿ ಜನರಿಗೆ ಹೆದರಿಸಿದರು. ಅವರಿಂದ ಹಣ ಹಾಗೂ ಬೆಲೆ ಬಾಳುವ ವಸ್ತುಗಳನ್ನು ದರೋಡೆ ಮಾಡುವ ಏಕ ಉದ್ದೇಶದಿಂದ ರಸ್ತೆ ಪಕ್ಕದಲ್ಲಿ ವಾಹನಗಳಿಗಾಗಿ ಕಾಯುತ್ತಾ ನಿಂತಿರುವಾಗ ಭಾಲ್ಕಿ ಗ್ರಾಮೀಣ ಸಿಪಿಐ ಮಾರ್ಗದರ್ಶನದಲ್ಲಿ ಪಿಎಸ್ಐ ಹನುಮಂತ್ ಮತ್ತು ಅವರ ಸಿಬ್ಬಂದಿಗಳು ಭಾಲ್ಕಿ ಹುಮ್ನಾಬಾದ್ ರಸ್ತೆಯಲ್ಲಿನ ಧರಿಸಿದ್ದೇಶ್ವರ ಮಂದಿರದ ಹತ್ತಿರ ಏಕಕಾಲಕ್ಕೆ ಆರೋಪಿತರ ಮೇಲೆ ದಾಳಿ ಮಾಡಿ ಅವರಿಂದ ಮಾರಕಾಸ್ತ್ರಗಳು ಮತ್ತು ನೂರು ಗ್ರಾಂ ಖಾರದ ಪುಡಿಯನ್ನು ಜಪ್ತಿ ಮಾಡಿಕೊಂಡು ಸದರಿ ಆರೋಪಿತರ ವಿರುದ್ಧ ಖಟಕ್ ಚಿಂಚೋಳಿಯಲ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ. ಸದರಿ ಐದು ಜನ ಆರೋಪಿತರ ಪೈಕಿ ನಾಲ್ಕು ಜನರನ್ನು ದಸ್ತಗಿರಿ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ದು, ಓರ್ವ ಆರೋಪಿ ತಲೆಮರೆಸಿಕೊಂಡಿದ್ದಾನೆ. ಬಂಧಿತ ನಾಲ್ಕು ಜನ ಆರೋಪಿತರ ಪೈಕಿ ಇಬ್ಬರ ಮೇಲೆ ಈಗಾಗಲೇ ಮಾರಣಾಂತಿಕ ಹಲ್ಲೆ, ಸುಲಿಗೆ, ಮನೆ ಕಳ್ಳತನ ಪ್ರಕರಣಗಳು ವರದಿಯಾಗಿರುತ್ತವೆ. ತಲೆಮರೆಸಿಕೊಂಡ ಓರ್ವ ಆರೋಪಿ ಮೇಲೆ ಈಗಾಗಲೇ ಗುಂಡಾ ಕಾಯ್ದೆ ಅಡಿಯಲ್ಲಿ ಕಳೆದ ವರ್ಷ ಕ್ರಮ ಕೈಗೊಳ್ಳಲಾಗಿತ್ತು. ಡಕಾಯಿತಿಗೆ ಸಂಚು ರೂಪಿಸುತ್ತಿರುವುದನ್ನು ವಿಫಲಗೊಳಿಸಿದಂತಹ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ತಂಡದ ಕೆಲಸವನ್ನು ಎಸ್ಪಿ ರವರು ಪ್ರಶಂಸಿಸಿ ನಗದು ಬಹುಮಾನವನ್ನು ಘೋಷಿಸಿದ್ದಾರೆ. ಕನ್ನಡ ಮಾಧ್ಯಮ ಶಿಕ್ಷಣಕ್ಕೆ ಉತ್ತೇಜನ ನೀಡುವ ಉದ್ದೇಶದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಆರನೇ ತರಗತಿಯ ಪ್ರತಿಭಾವಂತ ಮೂವತ್ತು ಮಕ್ಕಳಿಗೆ ಉಚಿತ ಶಿಕ್ಷಣ, ವಸತಿ, ಊಟ, ತರಬೇತಿ ನೀಡಲು ತೀರ್ಮಾನ ಕೈಗೊಳ್ಳಲಾಗಿದೆ ಎಂದು ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಟ್ರಸ್ಟ್ ಅಧ್ಯಕ್ಷ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ತಿಳಿಸಿದರು. ಪಟ್ಟಣದ ಹಿರೇಮಠ ಸಂಸ್ಥಾನದಲ್ಲಿ ಸೋಮವಾರ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಆರಂಭಗೊಂಡು ಮೂವತ್ತು ವರ್ಷ ಯಶಸ್ವಿಯಾಗಿ ಪೂರ್ಣಗೊಂಡಿವೆ. ಈ ಹಿನ್ನೆಲೆಯಲ್ಲಿ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಮೂವತ್ತು ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡಲು ಯೋಜನೆ ರೂಪಿಸಲಾಗಿದೆ. ಮಾರ್ಚ್ ಎರಡರಂದು ಚನ್ನಬಸವೇಶ್ವರ ಗುರುಕುಲದಲ್ಲಿ ಪ್ರವೇಶ ಪರೀಕ್ಷೆ ಏರ್ಪಡಿಸಲಾಗಿದೆ. ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ಐದನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ಪ್ರವೇಶ ಪರೀಕ್ಷೆ ಬರೆಯಲು ಅವಕಾಶ ಇರುತ್ತದೆ. ಈಗಾಗಲೇ ಹದಿನೈದು ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ನೋಂದಣಿ ಮಾಡಿಸಿದ್ದಾರೆ. ರಾಜ್ಯದ ಎಲ್ಲಾ ಜಿಲ್ಲೆಗಳ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಬಹುದಾಗಿದೆ. ಅದರಲ್ಲಿ ಅತಿ ಹೆಚ್ಚು ಅಂಕ ಪಡೆಯುವ ಪ್ರತಿಭಾವಂತ ಮೂವತ್ತು ವಿದ್ಯಾರ್ಥಿಗಳಿಗೆ ಮುಂದಿನ ಐದು ವರ್ಷ ಉಚಿತ ಶಿಕ್ಷಣ ಸೇರಿ ಎಲ್ಲಾ ಸೌಲಭ್ಯ ಕಲ್ಪಿಸಲಾಗುವುದು ಎಂದರು. ಕನ್ನಡ ನೆಲ ಭಾಷೆ ರಕ್ಷಣೆಗಾಗಿ ಶ್ರೀಮಠ ಹಿಂದಿನಿಂದಲೂ ಹೋರಾಟ ಮಾಡಿಕೊಂಡು ಬಂದಿದೆ. ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣ ಸಂಸ್ಥೆ ತೆರೆದು ಕನ್ನಡ ಭಾಷೆ ಶಿಕ್ಷಣಕ್ಕೆ ಒತ್ತು ನೀಡಲಾಗುತ್ತದೆ. ಕನ್ನಡ ಮಾಧ್ಯಮ ಆಂಗ್ಲ ಮಾಧ್ಯಮಕ್ಕಿಂತ ಗಟ್ಟಿ ಎನ್ನುವುದನ್ನು ಪಾಲಕರಿಗೆ ಹೇಳುವುದರ ಜೊತೆಗೆ ಬಡತನ, ಆರ್ಥಿಕ ಸಮಸ್ಯೆ ಪ್ರತಿಭಾವಂತ ಮಕ್ಕಳ ಶಿಕ್ಷಣಕ್ಕೆ ಅಡ್ಡಿಯಾಗದಂತೆ ನೋಡಿಕೊಳ್ಳುವುದು ನಮ್ಮ ಸಂಸ್ಥೆಯ ಉದ್ದೇಶ. ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವೇಶ ಪರೀಕ್ಷೆ ಬರೆದು ಉಚಿತ ಶಿಕ್ಷಣ ಯೋಜನೆಗೆ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪೀಠಾಧಿಪತಿ ಗುರುಬಸವ ಪಟ್ಟದೇವರು, ಮಹಾಲಿಂಗ ಸ್ವಾಮೀಜಿ, ಆಡಳಿತಾಧಿಕಾರಿ ಮೋಹನ್ ರೆಡ್ಡಿ, ಪ್ರಾಚಾರ್ಯ ಬಸವರಾಜ್ ಮೊಳಕೆರೆ, ಲಕ್ಷ್ಮಣ್ ಮೇತ್ರೆ, ಬಸವರಾಜ್ ಬಾಬಾ ಇದ್ದರು.
ಅದು ಮಿಗಿಲು. ಇಂಗ್ಲೀಷ್ ಮಾಧ್ಯಮದಲ್ಲಿ ಏನು ಸಾಧನೆ ಮಾಡ್ತಾರೋ ಅದಕ್ಕೆ ಹೆಚ್ಚಿನ ಸಾಧನೆ ಕನ್ನಡ ಮಾಧ್ಯಮದಲ್ಲಿ ಮಾಡಿ ತೋರಿಸ್ಬೇಕು ಅನ್ನುವಂಥ ಒಂದು ಸದುದ್ದೇಶ ಈ ಉಚಿತ ಶಿಕ್ಷಣದಲ್ಲಿ ಅಡಗಿದೆ. ಸುಮಾರು ಒಂದು ವಿದ್ಯಾರ್ಥಿಗೆ ಒಂದು ಲಕ್ಷ ರೂಪಾಯಿಯಷ್ಟು ಖರ್ಚು ಬರ್ತದೆ ಒಂದು ವರ್ಷಕ್ಕೆ. ಅವರು ಶಾಲೆ ಬಂತು, ಶಿಕ್ಷಣ ಬಂತು, ಊಟ ಬಂತು, ವಸತಿ ಬಂತು, ಎಲ್ಲನೂ ಹೆಚ್ಚಿಗೆ ಒಂದು ಲಕ್ಷಕ್ಕಿಂತ ಮೇಲ್ಪಟ್ಟು ಖರ್ಚು ಬರ್ತದೆ. ಇದನ್ನು ಹತ್ತನೇವರೆಗೆ ಅಂದ್ರೆ ಪ್ರತಿ ವರ್ಷ ಒಂದು ನೂರ ಐವತ್ತು ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಉಚಿತವಾಗಿ ವಿದ್ಯಾರ್ಥಿಗಳಿಗೆ ಆ ಶಿಕ್ಷಣ, ಊಟ, ವಸತಿ, ಶಿಕ್ಷಣ ಎಲ್ಲನೂ ನೀಡಲಾಗ್ತದೆ. ಅದ್ರ ಜೊತೆ ಜೊತೆಯಾಗಿ Olympiad, I I T, NEET, N T S C, K V P Y ಫೌಂಡೆ ಮುಂತಾದ ಫೌಂಡೇಶನ್ ಕೋರ್ಸ್ಗಳನ್ನು ಸಮೇತ ನಡೆಸಲಾಗ್ತದೆ. ಅಂದ್ರೆ ಆ ಮಕ್ಕಳು ಇಂಗ್ಲೀಷ್ ಮಾಧ್ಯಮದಲ್ಲಿ ಏನು ಎತ್ತರಕ್ಕೆ ಹೋಗ್ತಾರಲ್ಲ, ಇವತ್ತು ಅತ್ಯಂತ ಎತ್ತರದ ರ್ಯಾಂಕ್ ಬರೋರು ಇಂಗ್ಲೀಷ್ ಮಾಧ್ಯಮ ಅನ್ನುವಂಥ ಏನು ಹಣೆಪಟ್ಟಿ ಅದಲ್ಲ, ಅದನ್ನು ಅಳಿಸಿ ಕನ್ನಡ ಮಾಧ್ಯಮದವ್ರೂ ಆ ಎತ್ತರಕ್ಕೆ ಏರಬಲ್ಲರು ಅನ್ನುವಂಥ ಒಂದು ಉದ್ದೇ ಸಾಧನೆಯನ್ನು ಮಾಡಿ ತೋರಿಸ್ಬೇಕು ಅನ್ನೋ ಉದ್ದೇಶವೂ ಇದರಲ್ಲಿ ಅಡಗಿದೆ. ಅಷ್ಟೇ ಅಲ್ಲ, ಇನ್ನೊಂದು ಕನ್ನಡ ಮಾತೃಭಾಷೆ, ನಮ್ಮದು ಕನ್ನಡ ಮಠ, ಕನ್ನಡದ ಗುರುಗಳು, ಕನ್ನಡದ ಪಟ್ಟದ ದೇವರು ಅನ್ನುವಂಥ ಒಂದು ಹೆಸರಿದೆ. ಆ ದೃಷ್ಟಿಯಿಂದಲೂ ಇವತ್ತು ಮೂವತ್ತು ಮ ಒಂದುನೂರ ಐವತ್ತು ಮಕ್ಕಳಿಗೆ ಆರನೇ ಹಿಡ್ಕೊಂಡು ಹತ್ತನೇವರೆಗೆ ಪೂರ್ಣವಾಗಿ ಉಚಿತ, ಅವರಲ್ಲಿ ಯಾವುದನ್ನೂ ಫೀಸ್ ತೆಗೆದುಕೊಳ್ಳಾರ್ದೇ ಪೂರ್ಣವಾಗಿ ಉಚಿತವಾಗಿ ಶಿಕ್ಷಣವನ್ನು ಅವರಿಗೆ ನೀಡ್ತಾ ಇದ್ದೀವಿ. ಆ ಆ ದೃಷ್ಟಿಯಿಂದ ಇದನ್ನು ಯಾವ ರೀತಿ ಆಯ್ಕೆ ಮಾಡ್ಕೋತೀವಿ ಅಂತಂದರೆ, ಇದನ್ನು ಪೂರ್ತಿದು ಯಾವ ಜಿಲ್ಲೆಯವರು ಬರ್ಬೋದು, ಇದು ಬೀದರ್ ಜಿಲ್ಲೆಗಷ್ಟೇ ಸೀಮಿತ ಅಲ್ಲ, ಪ್ರತಿಯೊಂದು ಜಿಲ್ಲೆಯವರು ಇದನ್ನು ಇದರಲ್ಲಿ ಭಾಗಿಯಾಗ್ಬೋದು. ಮತ್ತು ಇದರಲ್ಲಿ ಕನ್ನಡ, ಇಂಗ್ಲೀಷು, ಗಣಿತ, ಕನ್ನಡ ಇಂಗ್ಲೀಷ್ದಲ್ಲಿ ಇಪ್ಪಿ ಇಪ್ಪತ್ತು ಗುಣಗಳನ್ನು, ಇಪ್ಪತ್ತು ಪ್ರಶ್ನೆಗಳನ್ನು, ಗಣಿತದಲ್ಲಿ ಮೂವತ್ತು ಪ್ರಶ್ನೆ, ಪರಿಸರ ಅಧ್ಯಯನದಲ್ಲಿ ಮೂವತ್ತು, ಹೀಗೆ ಒಟ್ಟು ನೂರು ಪ್ರಶ್ನೆಗಳನ್ನು ಇರ್ತದೆ. ಆ ಪ್ರಶ್ನೆ ಪತ್ರಿಕೆ ಇರ್ತದೆ. ಅದನ್ನು ಬಹು ಆಯ್ಕೆ ರೀತಿಯಲ್ಲಿ ಮಾದರಿಯಲ್ಲಿ ಇರ್ತದೆ. ಇದರಲ್ಲಿ ಒಂದು ಮಿಸ್ಪೆ ಮಿಸ್ ಮಿಸ್ಟೇಕ್ ಏನಂದರೆ, ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ಅಂತ ಈ ಪತ್ರಿಕೆಯಲ್ಲಿ ಪ್ರಿಂಟ್ ಆಗ್ಯದ. ಈ ಆರನೇ ಕ್ಲಾಸ್ ಮಕ್ಕಳು ಇರೋದರಿಂದ ನೆಗೆಟಿವ್ ಇರೋದಿಲ್ಲ. ಇದು negative P U C, C E T, N ನೀಟಕ್ಕೆ ಅದು ಅನ್ವಯಿಸ್ತದೆ ವಿನಃ ಇಲ್ಲಿ ಚಿಕ್ಕ ಮಕ್ಕಳು ಇರೋದ್ರಿಂದ ಇಲ್ಲಿ ನೆಗೆಟಿವ್ ಮಾರ್ಕ್ಸು ಕಟ್ ಆಗಂಗಿಲ್ಲ. ಇದನ್ನು ಪತ್ರಿಕೆ ಅಂದರೆ ನೀವು ಇದನ್ನು ಪತ್ರಿಕೆಯಲ್ಲಿ ಇದ್ದಂಗೆ ಹಾಕಿದ್ರೆ ಮತ್ತು ನಿಮ್ಮ ಸಮಸ್ಯೆ ಆಗಬಾರ್ದು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೆಗೆಟಿವ್ ಅಂಕ ಪ್ರಶ್ನೆಯೇ ಇಲ್ಲ ಅಲ್ಲಿ. ಎಷ್ಟು ಪ್ರಶ್ನೆ ಸರಿ ಉತ್ತರ ಇರ್ತಾವೆ ಅಷ್ಟು ಅಂಕ ತಗೋತಾರೆ. ಯಾರು ಹೆಚ್ಚಿಗೆ ಅಂಕ ಪಡ್ಕೋತಾರೆ ಅವ್ರಿಗೆ ಆಯ್ಕೆ ಮಾಡ್ಕೋತೀವಿ. ಇದರಲ್ಲಿ ಯಾವುದೇ ಇದು ಇರು ತಾರತಮ್ಯ ಇರೋದಿಲ್ಲ. ಹೆಚ್ಚಿನ ಅಂಕ ಪಡ್ಕೊಂಡವ್ರು ಮೂವತ್ತು ಮಕ್ಕಳಿಗೆ ನಾವು ಆಯ್ಕೆ ಮಾಡ್ಕೋತೀವಿ. ಮತ್ತು ಇದರಲ್ಲಿ ಇತ್ತೀಚಿನ ದಿನಗಳಲ್ಲಿ ಅನೇಕರು ಪ್ರತಿಭಾವಂತರು ಇರ್ತಾರೆ. ಆರ್ಥಿಕ ಪರಿಸ್ಥಿತಿಯಲ್ಲಿ ಒಳ್ಳೆಯ ಶಿಕ್ಷಣ ಶಾಲೆಯಲ್ಲಿ ಓದಿಸುವ ಶಕ್ತಿ ಅವ್ರ ಪಾಲಕರಿಗೆ ಇರೋದಿಲ್ಲ. ಆ ದೃಷ್ಟಿಯಿಂದಲೂ ಒಂದು ಸಹಾಯ ಆಗ್ತದೆ ಅನ್ನುವಂಥ ಇದರಲ್ಲಿ ಒಂದು ಉದ್ದೇಶ ಅಡಗಿದೆ. ಈ ದೃಷ್ಟಿಯಿಂದ ಮತ್ತು ಇನ್ನೊಂದು, ಇದು ನಮ್ಮ ಸಂಸ್ಥೆ ಪ್ರಾರಂಭ ಆಗಿ ಮೂವತ್ತು ವರ್ಷ ಆಯಿತು. ಮೂವತ್ತು ವರ್ಷ ಆದ ಸಲುವಾಗಿ ಒಂದು ಮೂವತ್ತು ಮಕ್ಕಳಿಗೆ ಇಲ್ಲಿ ಉಚಿತವಾಗಿ ಒಂದು ಇದೊಂದು ಸೇವೆ ಮಾಡಬೇಕು ಅನ್ನುವಂಥ ಒಂದು ಸದುದ್ದೇಶ ಇದರಲ್ಲಿದೆ. ಆ ದೃಷ್ಟಿಯಿಂದ ಒಂದು ಇದರಲ್ಲಿ ಅನೇಕ ಉದ್ದೇ ಒಂದು ಇಂಗ್ಲೀಷ್ ಮಾಧ್ಯಮಕ್ಕೆ ಕನ್ನಡ ಮಾಧ್ಯಮ ಮೀರಿಸಬೇಕು ಅನ್ನುವಂಥ ಒಂದು ಉದ್ದೇಶ. ಎರಡನೇದು, ಬಡ ಮಕ್ಕಳು ಒಳ್ಳೆಯ ಶಾಲೆಯಲ್ಲಿ ಅಭ್ಯಾಸದಿಂದ ವಂಚಿತರಾಗ್ತಾ ಇದ್ದಾರೆ, ಬಡ ಮಕ್ಕಳು ಪ್ರತಿಭಾವಂತರು ಇದರಲ್ಲಿ ಭಾಗಿಯಾಗಲಿ ಅನ್ನುವಂಥದ್ದು ಒಂದು ಉದ್ದೇಶ. ಮತ್ತು ಇದೊಂದು ಮೂವತ್ತು ವರ್ಷ ಈ ನಮ್ಮ ಶಿಕ್ಷಣದ ಸೇವೆ ಮಾಡ್ತಾ ಬಂದಿದ್ವಿ. ಮೂವತ್ತು ವರ್ಷ ನೆನಪಿಗಾಗಿ ಒಂದು ಮೂವತ್ತು ಮಕ್ಕಳಿಗೆ ಆರನೇ ಕ್ಲಾಸಿಗೆ ಪ್ರವೇಶ ಮಾಡಿ ಆರನೇ, ಏಳನೇ, ಎಂಟನೇ, ಒಂಬತ್ತನೇ, ಹತ್ತನೇವರೆಗೂ ಅವ್ರಿಗೆ ಉಚಿತ ಶಿಕ್ಷಣ ನೀಡಬೇಕು ಅನ್ನುವಂಥ ಉದ್ದೇಶವೂ ಇದರಲ್ಲಿ ಅಡಗಿದೆ. ಅದ್ರ ಜೊತೆ ಜೊತೆಯಾಗಿ ಅವ್ರಿಗೆ ಒಳ್ಳೆಯ ಸಂಸ್ಕಾರ, ಸಂಸ್ಕೃತಿ, ಅವರಿಗೆ ಆಧ್ಯಾತ್ಮದ ಚಿಂತನೆ, ಯೋಗ ಇದೆಲ್ಲವನ್ನು ಆ ನಮ್ಮ ಗುರುಕುಲದಲ್ಲಿ ಅದು ಎಲ್ಲರಿಗೂ ಇರ್ತದೆ, ಎಲ್ಲರ ಜೊತೆ ಅವರಿಗೂ ಅದನ್ನು ಅನ್ವಯಿಸ್ತದೆ ಅಂತ ಈ ಸಂಬ ಇದರಲ್ಲಿ ಹೇಳಿ, ಇದರಲ್ಲಿ ಒಟ್ಟು ಮತ್ತು ನಮ್ಮ ಕನ್ನಡ ಮಠ, ಕನ್ನಡದ ಇದು ಈ ಕನ್ನಡಕ್ಕೊಂದು ಪ್ರಾಧಾನ್ಯತೆ ನೀಡಬೇಕು ಅನ್ನುವಂಥ ಉದ್ದೇಶವೂ ಇದರಲ್ಲಿದೆ. ಆ ದೃಷ್ಟಿಯಿಂದ ಇವತ್ತು ಈ ಆರನೇ ತರಗತಿಯಿಂದ ಇದು ಇದೇ ಮಾರ್ಚ್ ಎರಡನೇ ತಾರೀಕಿಗೆ ಈ ಪರೀಕ್ಷೆ, ಮೆರಿಟ್ ಪರೀಕ್ಷೆ ಇರ್ತದೆ. ಸೊ ಸ್ಪರ್ಧಾತ್ಮಕ ಪರೀಕ್ಷೆ ನಾವು ಏರ್ಪಡಿಸ್ತೀವಿ. ಈಗಾಗಲೇ ಅನೇಕ ಹುಡುಗರು ಅರ್ಜಿಯನ್ನು ಹಾಕಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಪ್ರಚಾರ ಕೊಟ್ಟರೆ ಸ್ವಲ್ಪ ಈ ನಮ್ಮ ಜಿಲ್ಲೆ ಅಲ್ಲ, ಇತರ ಜಿಲ್ಲೆಗಳಿಗೂ ಈ ಸುದ್ದಿ ಹೋಗಬೇಕು ಅನ್ನುವಂಥ ಒಂದು ಉದ್ದೇಶ ಇದೆ. ಅದಕ್ಕೆ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ಪ್ರಚಾರ ಪ್ರಸಾರ ಕೊಡ್ತೀರಂತ ನಮಗೆ ನಂಬಿ ಈ ದೃಷ್ಟಿಯಿಂದ ಇದನ್ನು ಮಾಡೀವಿ.
ಊಟ, ವಸತಿ, ಶಿಕ್ಷಣ ಇಲ್ಲಿ ಉಚಿತವಾಗಿ ಪಡ್ಕೋತಾರೆ. ಇಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳು ನಾಡು, ದೇಶ, ಅಂತಾರಾಷ್ಟ್ರ ಮಟ್ಟದಲ್ಲೂ ವಿದ್ಯಾರ್ಥಿಗಳು ಎಲ್ಲ ರಂಗದಲ್ಲಿ ಸಾಧನೆ ಇದೆ. ಬೀದರ್ದಲ್ಲಿ ಒಂದು ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯ ಅಂತ ಪ್ರಾರಂಭ ಮಾಡಿದ್ದಾರೆ. ಅಲ್ಲೂ ಕೂಡ ಪ್ರತಿ ವರ್ಷ ವಿದ್ಯಾರ್ಥಿನಿಯರಿಗಾಗಿ ಉಚಿತವಾಗಿ ಊಟ, ವಸತಿ, ಶಿಕ್ಷಣ. ಅವ್ರು ಏನಿಲ್ಲ, ಒಂದು ಪರೀಕ್ಷೆ ನಡೆಸ್ತಾರೆ. ಆ ಪರೀಕ್ಷೆಯಲ್ಲಿ ಪಾಸ್ ಆದರೆ ಅಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಪರೀಕ್ಷೆದಲ್ಲಿ ಬರೀತಾರೆ. ಅದರಲ್ಲಿ ಇಪ್ಪತ್ತು ಮಕ್ಕಳಿಗೆ ಆಯ್ಕೆ ಮಾಡಿಕೊಂಡು ಈಗ ಎರಡು ವರ್ಷ ಆಯಿತು. ಈ ವರ್ಷ ನಲವತ್ತು ಮಕ್ಕಳು ಅಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಸಂಪೂರ್ಣವಾಗಿ ಉಚಿತ ಇದೆ. ಅಲ್ಲಿ ಒಂದು ಪೈಸನೂ ಆ ಮಕ್ಕಳ ಬಳಿ ದುಡ್ಡು ತಕೊಂಬಲ್ಲ. ಅಲ್ಲಿ ಟೋಟಲಿ ಆ ಮಕ್ಕಳ ಆರೋಗ್ಯ, ಶಿಕ್ಷಣ, ಅವ್ರ ಪ್ರಸಾದ, ವಸತಿ ಅವು ಎಲ್ಲವೂ ಪೂಜ್ಯರು ಉಚಿತವಾಗಿ ವಿದ್ಯಾರ್ಥಿನಿಯರಿಗೆ ಕೊಡ್ತಾರೆ. ಈಗೊಂದು ಇನ್ನೊಂದು ಹೊಸ ಹೆಜ್ಜೆ ಅಂತಂದರೆ ಚನ್ನಬಸವೇಶ್ವರ ಗುರುಕುಲದಲ್ಲಿ ಈಗೇನು ಐದನೇ ಇದು ರಾಜ್ಯ ಮಟ್ಟದ ಕನ್ನಡ ಮಾಧ್ಯಮದಲ್ಲಿ ಒಂದು ಐದು ವರ್ಷ ಮಕ್ಕಳಿಗೆ ಉಚಿತವಾಗಿ ಊಟ, ವಸತಿ, ಶಿಕ್ಷಣವನ್ನು ಪರಮ ಪೂಜ್ಯರು ನೀಡ್ತಾ ಇದ್ದಾರೆ. ಹೀಗಾಗಿ ಇದನ್ನು ಇದೇ ಮಾರ್ಚ್ ತಿಂಗಳಲ್ಲಿ ಎರಡನೇ ತಾರೀಕಿನ ದಿನ ಅದು ಆರಂಭ ಆಗ್ತದೆ. ಎರಡನೇ ತಾರೀಕು ಮಕ್ಕಳದು ಐದನೇ ತರಗತಿಯಲ್ಲಿ ಓದ್ತಕ್ಕಂಥ ಮಕ್ಕಳು ಏನೀಗೇನು ವರ ವಾರ್ಷಿಕ ಪರೀಕ್ಷೆ ಬರಿಬೇಕು, ಆ ಮಕ್ಕಳು ಎರಡನೇ ತಾರೀಕಿಗೆ ಪರೀಕ್ಷೆ ಬರೆದಾಗ ಅದರಲ್ಲಿ ಇಪ್ಪತ್ತು ಮಕ್ಕಳಿಗೆ ಸೆಲೆಕ್ಷನ್ ಮಾಡ್ಕೊಂಡು ಮೂವ ಸಾರಿ ಮೂವತ್ತು ಮಕ್ಕಳನ್ನು ಅಲ್ಲಿ ಪರೀಕ್ಷೆಯಲ್ಲಿ ಸೆಲೆಕ್ಷನ್ ಮಾಡ್ಕೋತಾರೆ. ಹೀಗಾಗಿ ಇದ್ರ ಕುರಿತು ಇನ್ನಿಷ್ಟು ಹೆಚ್ಚಿನ ಒಂದು ವಿವರವನ್ನು, ಯಾಕಂದ್ರೆ ಅಪ್ಪೋರು ಶಿಕ್ಷಣ ಸಂಸ್ಥೆ ಒಂದು ಸೇವಾ ಮನೋಭಾವನೆ ಇಟ್ಕೊಂಡು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಇಷ್ಟೆಲ್ಲ ಉಚಿತವಾಗಿ ನಡೀತದೆ. ಇಲ್ಲಿ ಮಠದಲ್ಲೇ ಕಲ್ತಂಥ ವಿದ್ಯಾರ್ಥಿಗಳಿರ್ಬೋದು, ಅಲ್ಲಿ ಬೀದರ್ದಲ್ಲಿ ನಡೀತಕ್ಕಂಥ ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯ ಇರ್ಬೋದು, ಮತ್ತು ಪ್ರತಿ ವರ್ಷ ಪಿ ಯು ಸಿಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಎರಡು ವರ್ಷ ಪೂರ್ತಿ ಉಚಿತವಾಗಿ ಒಂದು ನೂರು ಮಕ್ಕಳಿಗೆ ಕೊಡ್ತಾರೆ. ಮತ್ತು ಇನ್ನೂ ಏನೋ ಒಂದು ಸಮಸ್ಯೆಗಳವ, ಅವ್ರ ಬಳಿ ಪ್ರತಿಭೆ ಅದ ಅಂದ್ರೆ ಅಂಥವ್ರಿಗೂ ಅನುಕೂಲ ಮಾಡಿಕೊಟ್ಟು ಇವತ್ತು ಶಿಕ್ಷಣ ಅಂತಕ್ಕಂಥದ್ದು ಇದು ವ್ಯಾಪಾರ ಅಲ್ಲ, ಇದೊಂದು ಸೇವಾ ಅಂತಕ್ಕಂಥ ಒಂದು ಇದು ಇಟ್ಕೊಂಡು ಅಪ್ಪೋರು ಇಡೀ ನಾಡಿಗೆ ಅದನ್ನು ತೋರಿಸ್ಕೊಟ್ಟಿದ್ದಾರೆ. ಈಗ ಹೊಸದಾಗಿ ಒಂದು ಹೆಜ್ಜೆ ಎರಡನೇ ತಾರೀಕು ಕನ್ನಡ ಮಾಧ್ಯಮ ರಾಜ್ಯ ಮಟ್ಟದ್ದು ರಾಜ್ಯ ಮಟ್ಟದ ಎಲ್ಲ ವಿದ್ಯಾರ್ಥಿಗಳು ಬಂದು ಈ ಪರೀಕ್ಷೆ ಬರೆದು ಮೂವತ್ತು ಮಕ್ಕಳಿಗೆ ಸೆಲೆಕ್ಷನ್ ಮಾಡ್ಕೋತಾರೆ. ಇದು ಪೂರ್ತಿ ಉಚಿತವಾಗಿ ಕೊಡ್ತಕ್ಕಂಥದ್ದು ಈ ಭಾಗದಲ್ಲಿ ಅಪ್ಪಗಳು ಅವ್ರ ದೂರದೃಷ್ಟಿ, ಅವ್ರ ಕಾಳಜಿ, ಕನ್ನಡ ಮ್ಯಾಗಿಂದ ಪ್ರೇಮ ಎತ್ತಿ ತೋರಿಸ್ತದೆ. ಅದ್ರ ಕುರಿತು ಪರಮ ಪೂಜ್ಯರು ನಮ್ಮ ಸಂಸ್ಥೆಯ ಸಂಸ್ಥಾಪಕರು, ನಮ್ಮ ಗುರುಗಳು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡ್ಬೇಕು. ಎಲ್ಲರಿಗೂ ಶರಣು ಶರಣು.
ಅಖಿಲ ಭಾರತ ವೀರಶೈವ ಮಹಾಸಭಾ ಅವರ ತಾಲೂಕು ಘಟಕ ಯುವ ಅಧ್ಯಕ್ಷರನ್ನಾಗಿ ಸಿದ್ದು ಬಸವರಾಚಾರ್ಯ ಅವರನ್ನು ನೇಮಕ ಮಾಡಿ ಆದೇಶಿಸಲಾಗಿದೆ ಎಂದು ಔರಾದ್ ತಾಲೂಕಾ ವೀರಶೈವ ಮಹಾಸಭಾ ಅಧ್ಯಕ್ಷರಾದ ಬಸವರಾಜ ದೇಶ್ಮುಖ್ ಅವರು ನೇಮಕ ಮಾಡಿ ನೇಮಕಾತಿ ಪತ್ರ ನೀಡಿ ಮಾತನಾಡಿ, ಕೂಡಲೇ ವೀರಶೈವ ಮಹಾಸಭಾ ತತ್ವ ಸಿದ್ಧಾಂತದ ಪ್ರಕಾರ ಸಂಘಟನೆ ಬಲಪಡಿಸಿ ಬೆಳೆಸಬೇಕಾಗಿ ತಿಳಿಸಿದರು. ಲಿಂಗ ಸಮುದಾಯದ ಯುವ ನಾಯಕರಾದ ರಾಜ್ಕುಮಾರ್ ಎಡವೆ, ವೀರೇಶ್ ಕನ್ಕೆ, ಅಮಿತ್ ಶಿವಪೂಜೆ, ಆದಿತ್ಯ ಕೇದಾರ್, ಸಚಿನ್ ಗೊಂದಗಾಂವ್, ಮುಖಂಡ ಸುಧಾಕರ್ ಕೊಳ್ಳೂರ್ ಉಪಸ್ಥಿತರಿದ್ದರು.
ಇಂದು ಔರಾದ್ ತಾಲೂಕಿನ ಅಖಿಲ ಭಾರತೀಯ ವೀರ ಮಹಾಸಭಾ ತಾಲೂಕಾಧ್ಯಕ್ಷರಾದ ಬಸವರಾಜ್ ದೇಶ್ಮುಖ್ ಅವರ ನೇತೃತ್ವದಲ್ಲಿ ಇಂದು ಅಖಿಲ ಭಾರತೀಯ ವೀರ ಮಹಾಸಭೆಯ ಒಂದು ಯುವ ತಾಲೂಕಾ ಅಧ್ಯಕ್ಷನಾಗಿ ಸಿದ್ದು ಚಾರ್ಯವರಿಗೆ ನೇಮಕ ಆದೇಶ ನೀ- ನೀಡುತ್ತಿದ್ದು ಎಲ್ಲರಿಗೂ ಸಂತಸದ ಒಂದು ಆ, ಸುದ್ದಿಯಾಗಿದೆ. ಹಾಗೂ ಇಲ್ಲಿ ಆ, ಮುಂದಿನ ಕೆಲಸ ವೀರ ಮಹಾಸಭೆಯ ನಮ್ಮ ಧರ್ಮವನ್ನು ಬೆಳೆಸಲಿ, ನಮ್ಮ ಧರ್ಮದ ಎಲ್ಲ ಕಾರ್ಯ ಕೆಲಸ ಕಾರ್ಯಗಳನ್ನು ಚೆನ್ನಾಗಿ ಮಾಡಿಕೊಂಡು ಹೋಗುವಂತ ಅವರಿಗೆ ಎರಡು ಮಾತು ಹೇಳಿ ಈ ಅಧಿಕಾರ ಅವರಿಗೆ ವಹಿಸ್ತಾ ಇದ್ದೀವಿ. ಆ, ಬ- ಅಧಿಕಾರ ವಹಿಸಿದ ಅಖಿಲ ಭಾರತೀಯ ವೀರ ಮಹಾಸಭಾದ ಅಧ್ಯಕ್ಷರ ಅಧ್ಯಕ್ಷರಿಗೆ ಹಾಗೂ ಎಲ್ಲ ಪದಾಧಿಕಾರಿಗಳಿಗೂ ನಾವು ಧನ್ಯವಾದವನ್ನು ಹೇಳ್ತೀವಿ.
ರೈತ ಚಳವಳಿ ಮೇಲಿನ ದಮನ ದೌರ್ಜನ್ಯ ಖಂಡಿಸಿ ವಿಶ್ವ ವಾಣಿಜ್ಯ ಒಪ್ಪಂದದಿಂದ ಕೃಷಿಯನ್ನು ಹೊರಗಿಡಲು ಆಗ್ರಹಿಸಿ ಫೆಬ್ರವರಿ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದೇಶಾದ್ಯಂತ ಪ್ರತಿಭಟನೆಗೆ ಎಸ್ಕೆಎಂ ಕರೆ ನೀಡಿತು. ರೈತ ಹೋರಾಟಗಾರರ ಮೇಲೆ ನಡೆಯುತ್ತಿರುವ ಸರ್ಕಾರಗಳ ದಮನ ಕೊಲೆ ಕೃತ್ಯಗಳನ್ನು ಖಂಡಿಸಿ ಐತಿಹಾಸಿಕ ದೆಹಲಿ ಹೋರಾಟದಲ್ಲಿ ನೀಡಿದ್ದ ಲಿಖಿತ ಭರವಸೆಗಳನ್ನು ಜಾರಿ ಮಾಡಬೇಕೆಂದು ಆಗ್ರಹಿಸಿ ವಿಶ್ವ ವಾಣಿಜ್ಯ ಒಪ್ಪಂದ ಡಬ್ಲ್ಯೂಟಿಒದಿಂದ ಭಾರತದ ಕೃಷಿಯನ್ನು ಹೊರಗಿಡಲು ಒತ್ತಾಯಿಸಿ ದೇಶಾದ್ಯಂತ ಪ್ರತಿಭಟಿಸುವಂತೆ ಕರೆ ನೀಡಿತು. ಐತಿಹಾಸಿಕ ದೆಹಲಿ ರೈತ ಹೋರಾಟದ ಸಂದರ್ಭದಲ್ಲಿ ನೀಡಿದ್ದ ಲಿಖಿತ ಭರವಸೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ದೆಹಲಿ ಚಲೋಗೆ ನಡೆಸಲು ಬರುತ್ತಿದ್ದ ರೈತರನ್ನು ಹರಿಯಾಣ ಗಡಿಯಲ್ಲಿ ತಡೆದು ಅಮಾನವೀಯವಾಗಿ ನಡೆಸಿಕೊಳ್ಳಲಾಗುತ್ತದೆ. ಡ್ರೋನ್ ಬಳಸಿ ಅಶ್ರುವಾಯುಗಳನ್ನು ಸಿಡಿಸಲಾಗುತ್ತದೆ. ಲಾಠಿ ಚಾರ್ಜ್ ಹಾಗೂ ರಬ್ಬರ್ ಗುಂಡುಗಳನ್ನು ಮನಸ್ಸು ಇಚ್ಛೆ ಬಳಸಿ ಕ್ರೂರವಾಗಿ ರೈತರನ್ನು ದಮನಿಸಲಾಗುತ್ತದೆ. ರೈತರನ್ನು ಶ್ರತ ಶೈತ್ರ ಸೈನಿಕರಂತೆ ಪರಿಗಣಿಸಲಾಗುತ್ತದೆ. ಈ ಅಮಾನವೀಯ ದೌರ್ಜನ್ಯದ ವಿರುದ್ಧ ಎಲ್ಲ ಕಡೆ ಆಕ್ರೋಶ ವ್ಯಕ್ತವಾಗುತ್ತಿರುವ ಈ ಸಂದರ್ಭದಲ್ಲಿ ವಿಶ್ವ ವಾಣಿಜ್ಯ ಒಪ್ಪಂದದ ಸಭೆ ಫೆಬ್ರವರಿ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂರು ದಿನಗಳ ಕಾಲ ಅಬುಧಾಬಿಯಲ್ಲಿ ನಡೆಯುತ್ತದೆ. ಭಾರತ ದೇಶದ ಕೃಷಿಕರು ಅನುಭವಿಸುತ್ತಿರುವ ಬೆಲೆ ಕುಸಿತಕ್ಕೆ ವಿಶ್ವ ವಾಣಿಜ್ಯ ಒಪ್ಪಂದಗಳು ನೇರವಾಗಿ ಕಾರಣವಾಗಿದ್ದು, ಕೃಷಿ ರಂಗವನ್ನು ಈ ಒಪ್ಪಂದದಿಂದ ಹೊರಗಿಡುವಂತೆ ರೈತ ಚಳುವಳಿಗೂ ದೀರ್ಘಕಾಲದಿಂದ ಆಗ್ರಹಿಸುತ್ತಾ ಬಂದಿವೆ. ದೇಶದ ರೈತ ಚಳುವಳಿಯಲ್ಲಿ ಒಡಕು ಉಂಟು ಮಾಡುವ ಸರ್ಕಾರದ ಹೀನ ಪ್ರಯತ್ನಗಳನ್ನು ಹಿಮ್ಮೆಟ್ಟಿಸಲು ದೆಹಲಿ ಐತಿಹಾಸಿಕ ರೈತ ಹೋರಾಟದ ಆಗ್ರಹಗಳಾದ ಕೃಷಿ ಉತ್ಪನ್ನಗಳಿಗೆ ಬೆಂಬಲ ಬೆಲೆ ಕಾನೂನು, ವಿದ್ಯುತ್ ಖಾಸಗೀಕರಣ ಮಸೂದೆ ರದ್ದು, ಏಳ್ನೂರ ಮೂವತ್ತಾರು ಹುತಾತ್ಮ ರೈತರ ಕುಟುಂಬಗಳಿಗೆ ಪರಿಹಾರಕ್ಕಾಗಿ ಹೋರಾಟ ಮಾಡಲಾಗುತ್ತದೆ.
ಧಿಕ್ಕಾರ, ಧಿಕ್ಕಾರ. ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ
ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು. ರೈತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ದೇಶ ವಿರೋಧಿ, ಜನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ರೈತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ದೇಶ ವಿರೋಧಿ ಮೋದಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಜನ ವಿರೋಧಿ ಮೋದಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ರೈತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ದೇಶ ವಿರೋಧಿ ಮೋದಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಜನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.